Lungi is my lover, yeah. This is no lungi, this is lover, this is ಪ್ಯಾರ್.
ಏ ನಿಮ್ಮ ಅವ್ನು ಸನ್ನಿ ಲಿಯೋನ ಮಾಡಿ ಅನ್ನೋದಕ್ಕೆ
ಏಯ್, ಲುಂಗಿ ಅಂದ್ರೆ ಏನು?
ಲುಂಗಿ ಅಂದ್ರೆ ಲುಂಗಿ.
ನಿಮ್ಮವನ ಗಂಗಿ. ಲುಂಗಿ ಅಂದ್ರ ನನಗ ಒಂಥರ ಮಾನ ಮುಟ್ಟಿಸುವಂತಹ ಆಯುಧ ಇದು.
ಆ ಏನ
ನನ್ನ ಪ್ಯಾಂಟ್ ಹರಿದು ಅಂದ್ರು ಲುಂಗಿ ಸುತ್ಕೊಂಡ್ರೆ ನನ್ನ ಮರ್ಯಾದೆ ಕಾಪಾಡಿದ ಲುಂಗಿ.
ಚಂದಗ ಕಾಪಾಡಿದೆ
ನಾನು ಪಚ್ಚಂದಾಗ ಬಿದ್ದಾಗ ನನ್ನ ತೊಗಲಿಗೆ ಗಟ್ರದಂದಿದ್ದು ರಾಡಿ ಹತ್ತಬಾರ್ದು ಅಂತ ಹೇಳಿ ಲುಂಗಿ ಮಾನ ಕಾಪಾಡ್ಯಾದ. ಅಂತ ಲುಂಗಿನ ನೀನು ಹಿಂಗ್ ಓದಿದ್ದಿ.
ರಂಗಲ್ಲಿ ಹಂಗ ಹೋಗೋದಿಲ್ಲ ನಾನು, ಹಿಂಗ್ ಹಿಡಿದು ಹಿಂಗ್ ಜಗ್ಗಿದೆ.
ಇದೊಂದು ಕಡಂಗದ್ ಬಿಡು.
ಕಳೆದ್ರೆ ಏನಾಯ್ತು ಬಿಡು.
ಸರ್, ನಾನು ಫೋನ್ ಮಾಡಿದ್ದೆ. Good morning madam.
ಏ ಬಾರ ನೀನ್, ನಾವು ಚಿಕ್ಕವರಿಗೆ
ಈ ಬಂದ್ರನ್ರಿ? ಒಲೆ ಮೇಲೆ ಚಾಕಿಟ್ರತ್ ನೋಡ್ರಿ.
ಲೇ ನೂರಾರು ಮಂದಿ ಮುಂದೆ ನಿಂತು ಹೊಯ್ಕೊಳಕತ್ತೀನಿ ಇಲ್ಲಿ ಸಿನಿಮಾಕ್ಕೆ ಹೀರೋ ಮಾಡ್ಕೋಬೇಕಂತೇಳಿ. ಯಾವ
ಓ ಯಾರು? ಅವ್ವಾ ಇಪ್ಪ ಸಾರಿಪ್ಪ ಇಪ್ಪ director baby, so nice.
ಲೇ ಸ್ಕಿಟ್ ಮಾಡಕ್ ಬಂದ್ ಇದನ್ನ ಮಾಡ್ಕೊಂಡ್ ಕೂತ್ಬಿಡು, ಹೋಗ್ಬಿಡ್ನ ಕಡೆ.
ಏ ಡೈರೆಕ್ಟ್ ಡೈರೆಕ್ಟರ್ ಅದಾರ. ಏ ಮರ್ಯಾದ. ಗುಡ್ ಮಾರ್ನಿಂಗ್ ಸರ್ ಹೇಳಿ.
ಮೊದಲು ನೀ ಮರ್ಯಾದೆ ಕೊಡು bye.
Good morning baby sir.
ಕಾಲು ಸೊಕಾಸ್ ತುಟ್ಟಿ ಸಾಮಾನದು ಬಾಯ್ ಕಡೆ.
ಏ ಏ ಏನಂದ್ರೆ
ಏನೋ ಇಲ್ಲ ಪಾಪ, ಹೊಳ್ಳಿ ಮುಳ್ಳಿ ಹೇಳಂಗಿಲ್ಲ ಒಬ್ಬ.
ಸರ್?
ಯಾರು ನೀವು ಹೊಯ್ಕೋ ಮೊದಲ, ಸುಮ್ಮನೆ ಬಿ ಪಿ ಎಬ್ಬಸ್ಬೇಡ.
ಸರ್, ನಾನು ಅವಾಗೆ ಫೋನ್ ಮಾಡಿದ್ದೆಲ್ಲ, ನಾನೇ ರೀ ಸರ್.
ಆಡಿಷನ್ಕ ಅವನು ನಿನ್ನ ಮೊಸಳಿ
ಎಸ್, ನನಗೆ ಹೆಂಗ್ ಗೊತ್ತಾಯ್ತು ಗೊತ್ತೇನ್ರಿ ಆಡಿಷನ್ ಇದ್ದಿದ್ದು?
ಹೆಂಗ್ ಗೊತ್ತಾತಪ್ಪ?
ನನ್ನ ಪೈಖಾನೆ ಸಂಡಸ್ ಕೂತಿದ್ದೆ ರೀ.
ಏಯ್ ನೀನ್ ನಾವು ಏನ್ ಹೇಳಕತ್ತೀವಲ್ಲೇ, ಶುಭ ದಿನಕ್ಕ ಶುಭ ಮುಹೂರ್ತ ಇಟ್ಕೊಂಡು ಅವ್ನು ಸಿನಿಮಾಗೆ ಬಂದೀನಿ, ಪೈಕನ್ ಹೆಸರು ಇತ್ತಿಲ್ಲ
ಅಲ್ಲೇ ಮ್ಯಾಟ್ರ್ ಇರೋದು ಪೈಖಾನೆಗೆ.
ಅಲ್ಲೇ ಮ್ಯಾಟ್ರ. ಅವನು ಅವನು
ನಾ ಪೈಖಾನೆಗೆ ಬಾತ್ರೂಮ್ ಕೂತಿದ್ದೆ ರೀ.
ಕುಂತಿದ್ದಿ
ಇನ್ನೇನ್ ಕೆಲಸ ಐತ್ರಿ, ಇನ್ನೇನ್ ನೀರ್ ಚಾಲು ಮಾಡ್ಬೇಕಂದೆ ರೀ.
ಯಾವ ಹ್ಮ್
ನೀರ್ ಖಾಲಿ ಆದ್ರಿ. ಆ ಕಡೆ ಈ ಕಡೆ ಹುಡ್ಕ್ಯಾಡ್ದೆ, ಪೇಪರ್ ಸಿಕ್ತ್ರಿ. ನೀರ್ ತೊಗೊಂಡು ಒರೆಸ್ಕೋಬೇಕನ್ನೋದ್ರಾಗ ನಿಮ್ಮ ಆಡಿಷನ್ ಪೇಪರ್ ಇಟ್ರಿ ಅದು.
ಏ ನಿನ್ನ ಯಾವ್ಲೆ ಅವನು ಅವನ ಪೋಸ್ಟ್ ಪ್ರೊಡಕ್ಷನ್ಗೂ ಅವನು ಗಾಡಿಗಂತ ಅಂತಂದ್ರೆ ಹೋಗಿ ಟಾಯ್ಲೆಟ್ನಾಗ ಅಡಿಸನ್ರಿ.
ಹ್ಮ್ ಹೌದು
ಆದ್ರೂ ನೋಡಿ ಬಂದಿಲ್ಲ, ಆದ್ರೂ ನಮ್ಮ ಅಡಿಷನ್ ಪಾಂಪ್ಲೆಟ್ ಅವನವನು ವರ್ಕ್ ಆಗ್ಯದ ಅಂತ ಅರ್ಥ.
ಹೌದು ಹೌದು full work.
ಅಂದ್ರೆ ನೀನೇನಪ್ಪ ಅದು multi talented
No multi talent is only Uttara Kannada talent is Revanasidda Hiremath. ಚಪ್ಪಾಳೆ.
ನೋಡವ, ನಿಮ್ಮ ಹೆಡ್ ಮಾಸ್ಟರ್ ಇದ್ದಂಗೆ ಅದಾರ ಅವರು.
ಕೊಡಕರ್ ಸಂಘದ ಅಧ್ಯಕ್ಷರವರು.
ಹಾ ಹಾ ಹೋಲಿಸಿದ್ ನೋಡ್ರಿ, ಹೋಲಿ ಬಿಡು ಮಗನ.
ಹಾ ಹಾ ನನ್ನ ಹೆಸರ
ಏನೇನು ಹೆಸರು? ಹಾ
ಗೊತ್ತಿಲ್ಲ.
ನೋಡಿ, ಯಾರ ಪಂಡ್ರಿ ಬಾಯ್ ಏನಾಗತ್ತಾರ.
ಹ್ಮ್
ನಾವು ಕೇಳ್ತೀವಿ, ನಾವು ಅಷ್ಟೇ ಹೇಳ್ಬೇಕು, ನೀವು ಯಾರು ಹೇಳ್ಬಾರ್ದು.
ಹಾ ಗೊತ್ತಿಲ್ಲ.
ಏನಿನ್ನ ಹೆಸರು? ಏ ಹಾಕ್ ಹೊಳೆ ಮಗನ, ನಿನ್ನ ಹೆಸರು ನನಗೆ ಗೊತ್ತಿಲ್ಲ ಅಲ್ಲೇ ಹೇಳ, ಮಂದ್ಯಾಗ ನಿಂತೀನಿ ಡೈರೆಕ್ಟರ್, ಮರ್ಯಾದೆ ಕಳಿಬೇಡ.
ನನ್ನ ಹೆಸರು ಗೊತ್ತಿಲ್ಲ.
ಏ ಯಾವ ಒಲೆ ಅವನ ಹೆಂಗಾರ ಹುಟ್ಟಿದ ನಿನ್ನ ಹೆಸರು ಗೊತ್ತಿಲ್ಲ ಅಂದ್ರೆ ಹೊಯ್ಕೋ, ನಿನ್ನ ಹೆಸರು ಹೊಯ್ಕೋ ಈಗ ಪಟ್ಟಣ.
ಏ ನೀ ಅವ್ರಿಗೆ ಹೊಲಸ್ ಮಾತಾಡಲ್ ಕುಡ್ಕೊರ ಯಾವತ್ತು. ಬೋಸಡಿಕೆ ನನ್ನ ಹೆಸರೇ ಗೊತ್ತಿಲ್ಲ.
ನಿನ್ನ ಹೆಸರ ಗೊತ್ತಿಲ್ಲ.
ಎಸ್.
ಹೋ, ನಾವು ಎಂತ ಹೆಸರಿಟ್ಟಾರ್ರಿ ಇವ್ರಪ್ಪ. ಹೋಗ್ಬಿಡಿ, ನಿಮ್ಮ ಅಪ್ಪನ ಹೆಸರೇನ? ಅದನ್ನ ಮರ್ತೇನ್ರಿ ಅವ. ನಿಮ್ಮ ಅಪ್ಪನ ಹೆಸರು ಬಾ ತುಮಾರ ಅಬ್ಬ ಕಾ ನಾಮ್.
ಅಪ್ಪಕ್ಕ ನಾ ಮರ್ತೀನಿ.
ಏ, ಅವನು ಹುಟ್ಟಿಸಿದ ತಂದೆ ಹೆಸರೇ ಮರ್ತಿದೀಯ ಅಂದ್ರೆ ನೀನ್ ಎಂತ ಅವಿವೇಕಿ. ಹೇಳವಲ್ಲ ಹೊಯ್ಕೋ,
ಮರ್ತೀನಿ.
ನೆನಪು ಮಾಡ್ಕೊಂಡು ಹೇಳು ನನಗ.
ನೀ ತುಮ್ಮೆ ತಲೆ ಹಾಪ್ ಮಾಡಬೇಡ.
ಯಾಕೊಲೆ?
ನಮ್ಮ ಅಪ್ಪನ ಹೆಸರೇ ಮರ್ತೇನೆ, ನನ್ನ ಹೆಸರೇ ಗೊತ್ತಿಲ್ಲ. ಏ ಸಲ ಕೇಳ್ತೋ ಏ.
ಹಾ, ಓಕೆ ಓಕೆ, ನಿಮ್ಮ ಅಪ್ಪನ ಹೆಸರೇ ಮರ್ತೀನಿ.
ಹೌದು.
ಅವ್ನು ನಾವು ಎಂತ ಬರ್ಗೆಟ್ ಫ್ಯಾಮಿಲಿ ಅದ್ರಿ. ಹೋಗ್ಬಿಡು, ನಿಮ್ಮ ಅವನ ಹೆಸರೇನಪ್ಪ?
ತಮ್ಮ
ಹಾ, ಕಿತ್ತೂರಾಣಿ ಚೆನ್ನಮ್ಮ ಅಂತ.
ಇಡ್ತಾರ ಆಮೇಲೆ ಗೊತ್ತು.
ಏ, ಹೋಲ್ ಬಿಡೆ, ನಿಮ್ಮ ಅಪ್ಪನ ಹೆಸರು ಬೇಡ, ನಿಮ್ಮ ಊರ ಹೆಸರು ಯಾವುದು?
ಎಲ್ಲೆಲ್ಲಿ ಹೊಂಟಿದ್ ಮುನೀರ್ ಬಾಯ್ ಇವತ್ತ? ಕೇಳದ್ ಕೇಳದ್ ಕೇಳಾರ್ದ ಕೇಳ್ತಾನ್ರು.
ಏನ್ ಮಾಡಾಕೈತಿ ಒಳ್ಳೆ ಚಡ್ಡಿ ಗಿಡಿ ಬಿಚ್ಚಿ ನಾವು ನಿಂದ್ರ ಕಡೆ ಸೈಡಿಗೆ ನೋಡೋದಾಗ ಒಂದ್ ನಿನಗ.
ನಮ್ಮ ತಮ್ಮನ ಹೆಸರು.
ನಿಮ್ಮ ತಮ್ಮನ ಹೆಸರು ಬೇಡ, ನಿಮ್ಮ ಊರ ಹೆಸರು ಹೇಳ. ನಮ್ಮ ಮಗ ಒಂಥರ ಉಪೇಂದ್ರ ಪಿಕ್ಚರ್ ಇದ್ದಾಗ ನಾನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿರ್ತೀನಿ.
ನಾನೇ ಬರ್ರಿ ಅಂದ್ರೆ ನಮ್ಮ ದೋಸ್ತನಿಗಿಂತ ಬರ್ರಿ ಅದನ್ನು.
ಹೌ ಅಂದ್ರೆ ನೀನ ಬರಿಗೆಟ್ಟವ ಅಂದ್ರೆ ಅವ ನಿನಗಿಂತ ದೊಡ್ಡ ಬೆಟ್ಗಾಟ.
ಹೌದು. ಹೌದು.
ಹೌದು, ಅವನ ಹೆಸರೇನಪ್ಪ?
ಅವನ ಹೆಸರು M P.
M P.
S.
ಹಂಗಂದ್ರೆ ಎಲ್ಲಿ?
Manju Prasad.
Manju M P Manju. ಮತ್ತ ಅವ್ರ ಊರು ಯಾವುದು?
M P.
ಅದನ್ನು ಎಂ ಪಿ.
ಹೌದು.
ಹಂಗಂದ್ರ
ಮುದೋಳ ಹತ್ರ ಮಾಲಿಂಗ್ಪುರ.
ಏ, ಅವನವನು ಎಲ್ಲ ಗಂಟು ಬಿದ್ದಿಲ್ಲ.
ನೀನು ಎಂ ಪಿ.
ನಾನು ಎಂ ಪಿ.
ಹೌದು.
ಹಂಗಂದ್ರ
ಮೆಂಟಲ್ ಪೇಷಂಟ್.
ಏ, ಎಲ್ಲ ಒಳ್ಳೆ ನೀನು ಅಂದ್ರೆ ನೀನು ಮೆಂಟಲ್ ಪೇಷಂಟೇನ?
ನಾನು ಎಂ ಪಿ. I know this is masterpiece.
ಮತ್ತೆ ಬದನಿ ಊಟ ಇಡೋದಂದ್ರೆ ಇದೇ ನೋಡಿ. ಅದೆಲ್ಲ ಬಿಡು, ನೀನ್ ನಾವು ಈಗ ಆಡಿಷನ್ದಾಗ ಮಾಡ್ತೀನಿ ಅಂದ್ರೆ ಮಾಡಿರ್ಲಿಕ್ಕ ಸೀದಾ ಹೋಗು.
ಆಯ್ತಾಯ್ತು, ಮಾಡ್ತೀನಿ ಮಾಡಿ. ನಾ ಭಾಳ ಸಿನಿಮಾದ ಮಾಡಿ.
ಭಾಳ ಸಿನಿಮಾದಾಗ ಇವು ನಾವು ನೀವು ಇದೇ ಫಸ್ಟ್ ಪಿಕ್ಚರ್ ಅಂತ ಮಾಡಿದ್ದೆ.
ಎಸ್.
ಭಾಳ ಸಿನಿಮಾ ಯಾವ ಮಾಡಿಪ್ಪ?
ಹೌದು. ತಡಿ, ಚಸ್ಮಾ ಹಾಕೊಂಡು ಹೇಳ್ತೀನಿ. ಯಾವಾಗ
ನಾ ಸಿನಿಮಾ ಸೀರಿಯಸ್ ತೆಗಿತಾನಂತ ಮಾಡಿದ್ದೇನೆ ಅಲ್ಲಿಂದ. ಹುಡುಗಿ ಆಡ್ತಾನ್ರಿ ಜಾತ್ರೆಗೆ ಹೋಗಿ ನಾಲ್ಕು ನಾಲ್ಕು ಚಸ್ಮಾ ತಂದ.
ಚಪ್ಪಾಳೆ. ಹ್ಮ್.
ಅಯ್ಯಪ್ಪ,
ನಾನು ಬಾಹುಬಲಿ ಒಳಗೆ ಮಾಡೀನಿ, ಬಾಹುಬಲಿ.
ಬಾಹುಬಲಿ ಒಳಗ ನಿನ್ನ ಅವನ ಇಪ್ಪತ್ತು ಸಲ ಪಿಕ್ಚರ್ ನೋಡಿ ಎಲ್ಲಿ ಮಾಡಿಲ್ಲ ಅದ್ರಾಗ?
ಎಸ್. ಬಾಹುಬಲಿ ಒಳಗ ಲಾಸ್ಟ್ ಕ್ಲೈಮ್ಯಾಕ್ಸ್ನಾಗ ಐದ್ನೂರು ಜನ ಹಾ ಹೂ ಹಾ ಹೂ ಹಾ ಹೂ ಹಾ ಹೂ ಹಾ ಹೂ.
ಹಾ ಹೌದು, ಹಾ ಯಾಕೊಲೆ?
ಐದ್ನೂರು ಜನ ಬಾಹುಬಲಿ ಒಳಗ ಹಾ ಹೂ ಹಾ ಹೂ ಹಾ ಹೂ ಹಾ
ಹಾ ಹಾ, ಏ ಬಡ್ಲವನು ಅವನು.
ಇದೇನು ನಾವು ಗೋಧಿ ಹಾಸನ ಮಾಡತ್ತಿದ್ನು.
ಏ ಮತ್ ನೀನೇ ಹೇಳಕತ್ತಿಲ್ಲ ಐದ್ನೂರು ಜನ ಅಂತ ಹೇಳಿ ಪಟ್ಟನ ಬಿತ್ತು ಒಳಗ್ ಬಿಡ್ಬೇಕು ಹಿಂಗ.
ಲಾಸ್ಟ್ ಐದ್ನೂರು ಜನ ಬರ್ತಾರ, ಅದ್ರ ನಟ್ ನಡು ಖಡ್ಗ ಹಿಡ್ಕೊಂಡು ನಾನೇ ಅದು.
ಹಾ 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 ಜೂನಿಯರ್ ಆರ್ಟಿಸ್ಟ್ ನೀನ್ ಅವನ್ ಏನ್ ದೊಡ್ಡ ಹೀರೋ ಪಾರ್ಟ್ ಮಾಡಿ ಅಂತ ಹೇಳ್ತಿಲ್ಲ.
ಹೌದು,
ಅಟ್ನಂದ್ರಿ ನೀನ್ ಅವನು ಮ್ಯಾಟ್ರ್ ಬಾ.
ನಂಗೆಲ್ಲ ಬರ್ತದ್ರಿ.
ಎಲ್ಲ ಬರ್ತದ?
ಹ್ಮ್ ಮುಂಜಾನೆ ಮಧ್ಯಾಹ್ನ ಉಂಡಿ ಸಂಜೆಗೆ ಬರ್ತಾರೆ.
ಏನೇನ್ ಬರ್ತದ? ಏ ನೀನ್ ನಮ್ಮ ಆಕ್ಟಿಂಗ್ ಒಳಗ ಏನು ಬರ್ತದ ಅಂತ ಕೇಳಕತ್ತೀನಿ.
ಆಕ್ಟಿಂಗ್ ಒಳಗೆ ಏನ್ ಬರ್ತದ ಕೇಳ್ತ್ಯಾ? ಎರಡು ಲಕ್ಷ ರೂಪಾಯಿ ಹಾಳು ಮಾಡಿ ಸೃಷ್ಟಿಕರ್ತ ಸಿನಿಮಾ ಮಾಡಿ ಏನ್ ಬರ್ತದ ಕೋತ್ಯಾ? ಕೇಳಲ್ಲ ಅವಿಗೆ.
ಹಣೆ ಬರಹಕ್ಕೆ ಹೊಣೆ ಯಾರು
ಹಾ,
ಹೇಳ ಹೊಯ್ಕೋ. ಈಗ
ಈಗ ನೀವು ನನಗೇನ್ ಕೊಡ್ತೀರಿ ಕೊಡ್ರಿ, ಮಾಡಿ ತೋರಿಸ್ತೇನೆ.
ನಾನೇನು ಕೊಟ್ರೆ ಮಾಡ್ತೀಯ?
ಹೌದು, ಓಕೆ.
ಓಕೆ, ಇವತ್ತು ನಿಮ್ಮೂರ ಟ್ಯಾಲೆಂಟೆಡ್ ಪರ್ಸನ್ ಟ್ಯಾಲೆಂಟ್ ನಿಮಗೆ ಗೊತ್ತಾಗ್ತದೆ. ಒಂದ್ ಯಾರೋ ಒಬ್ಬ ಹುಡುಗ ಬರ್ರಿ, ಧೈರ್ಯವಂತ. ಏ ರಾಕೇಶ್ ಅಣ್ಣ, ರಾಕೇಶ್ ಅಣ್ಣ ಬಂದು ಬಿಡ್ಲೇನಪ್ಪ. ಏ ರಾಕೇಶ್ ಅಣ್ಣ ಬೇಡ ಬೇಡ, ಆಗಲೇ ಬಂದ. ಹಾ ಬಾ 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 ಬಾ
ಎಲ್ಲ ಮಾತಾಡಿ.
ಬಾ ತಗೊಂಡು ಬಾರಪ್ಪ. ಏನೇನ್ ಹೆಸರು?
ಮೌನ್.
ಹಾ ಬರ್ಲಿ, ಒಂದು ಜೋರಾದ ಚಪ್ಪಾಳೆ, ಒಂದು ಜೋರಾದ ಚಪ್ಪಾಳೆ ಕೊಡ್ರಿ. ಹಾ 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 ಜಿಪ್ ಹಾಕ್, ಏನಿಲ್ಲ ಜಿಪ್ ಹಾಕೊಂಡಿಲ್ಲ ಅಂತ ನೋಡ್ರಿ, ಹಾಕೊಂಡ್ರಿ ಕಾಲುದ್ದ. ಹಾ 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 ನಿಮ್ಮದ ಹುರುಪ್ ಐತಪ್ಪ.
ಹಲೋ.
ದೋಸ್ತ ಕ್ಯಾರೆಕ್ಟರ್ ತರ್ಸಿನಿ.
ಹಾ ಹಾ
ನೀನು ನಾಯಿ
ಆ ಏ ಹೋಗೋ ಮಾರ, ನಾಯಿ ನಾಯಿ ಮಾಡಕ್ಕೆ ಎಲ್ಲಿಂದ ಬಂದು ನಡೆಯ.
ನಾಯಿ ನಾಯಿ. ಏ ನೀನ್ ಅವನ ಕ್ಯಾರೆಕ್ಟರ್ ಅದು ಯಾ
ಓ ಒಳ್ಳೆ ಕ್ಯಾರೆಕ್ಟರ್. ಎಸ್ ಬೇಬಿ, ನೋಡಿ ಹೆಂಗ್ ಮಾಡ್ತೀನಿ.
ನೀನು ನಾಯಿ, ಇದು ನಿನ್ನ ಮಗಳು ನಾಯಿ ಮರಿ ಸತ್ತದ.
ಹೌದು. ಹಾ ಹಾ ಹಾ.
ಫೀಲ್ ತೋರಿಸ್ಬೇಕು, ಫೀಲ್
ತಂದಾನಿ ತಾನು ತಾನಿ ತಂದಾನು ತಾನೇ ತಾನೇ ತಂದ. ಸಾಕಲ್ಲ
ಫೀಲ್ ಇದೆ ನಿನ್ನ ಅವನು ಫೀಲ್ ಫೀಲ್ ತೋರ್ಸ್, ಫೀಲ್.
ಫೀಲ್ ಹೆಂಗ?
ಹಾ ಒಟ್ಟಿ ಹರಿಬೇಕು ಅಲ್ಲೇ ಕೆಳಗಿಂದು, ಸಾರಿ ಮ್ಯಾಗಿಂದು ಧ್ವನಿ.
ಎಲ್ಲಿಂದು?
ಹಾ Okay ready, rolling action.
Okay ready.
ಏ ನಿನ್ನ ಅವನ ಮಾಡಲೇ ಯಾಕೆ ಗಟ್ಲ ಆಡ್ಸಕತ್ತಿ?
ಆಕ್ಷನ್ ಬಾಯಲ್ಲಿ ಹೇಳು, ಮೂಗಿಲೆ ಬರತ್ತದ. ಹೋಗಿ ನಮ್ಮ ಹೆಂಗಿರ್ಬೇಕು director?
ಎಲ್ಲೆಲ್ಲಿಂದ ಹೇಳಿದ್ರಿ ಎಲ್ಲಾರ ಕೇಳ್ತಿ. Okay,
Okay, camera rolling action ಅನ್ಬೇಕು. ಆಕ್ಷನ್ ಅಂದ್ರೆ
ನನಗೇನು ಮಾಡಿಲ್ಲ ನಿನ್ನ ಅವನ. ಬರೋ ಮುಂದೆ ಟ್ರೈನ್ ಬಂದೆ ನೀನು, ಮತ್ತೆ ಯಾಕೆ ರೋಲಿಂಗ್ ಆಕ್ಷನ್ ಯಾಕಿದು ಬೇಡ?
ಇಲ್ಲ.
ಪವರ್ ಹೀರೋ ಹೀರೋ ಮಗನ ನೀನು. ಓಕೆ ಹೀರೋ ಈಗ ನಾಯಿ ಕ್ಯಾರೆಕ್ಟರ್ ನಾಯಿ.
ಯಾರನ್ನ
Okay ready rolling action.
ಏನ್ ಮಾಡ್ಬೇಕ್ರಿ?
ನಿಂತು ಲಬ್ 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 ಹೊಯ್ಕೋಬೇಕು. ಯಾವಲೇ ಮಪ್
Okay okay okay. This is the ದೊಡ್ಡ ನಾಯಿ, this is mother, this is son is death, is humming speaks is feelings. Okay baby, yes, thank you baby.
ಚುಪ್ಪು ಜಾಬೆ ಭೋಸಡಿಕೆ ಹೇಳ್ದಂತ ಮಾಡು ನೀನು ಅವನ. Okay ready rolling action. ಲೇ ನೀನು ಅವನು ಇದು ನಾಯಿ ಅಂತ ಯಾವ ಮಂಗನ ಮಗ ಅಂತ ಮೊದಲ ಅದನ್ನ
ಏನು ನನ್ನ ನಾಯನ ನಾ ಮಾಡಿದ್ದೆ ಯಾವ್ದವಿ?
ಇದು ನಾಯ
Cat, this is cat, this is cat, is very full action.
ನೀನು ಅವನ ಕೆಳಗಿರೋ ಮ್ಯಾಟ್ ತಗೊಂಡು ಹೊಡಿತೀನಿ.
Okay,
ಆ ನಾಯಿ ಹ್ಞೂ ಬೋಯ್ ಓಕೆ ಫೀಲ್ ಫೀಲ್ ಬರ್ಬೇಕ್ಲೇ.
ಹ್ಞೂ ಬಾಯ್ ಮಾಡ್ರು.
ಏ ಇಲ್ಲಿ ನೋಡಿಲಿ feel feel.
ಹಾಂ,
Okay ready rolling action. ಇದು ನಾಯ ಲೇ ಯಾಕ್ಲೇ ನೀನು?
ಮತ್ತೆ ಇದೇನು?
ನಾ ನಾಯಿ ಹೇಳಕತ್ತೀನಿ, ಅವನು ಕುದುರೆಗತ್ಲೆ ಬರಕತ್ತಿಲ್ಲ.
Oh, this is dog.
ಹ್ಞೂ
A speech is English ಬೋಲೋ ರೇ ಬಾಬಿ. This is not is speech speaking is English, no.
ಏನಂದ್ರಿ ಅವ? ಏ ತೆರಿ ಮಾಕ ಯೂಸ್ಲೆಸ್ ಫುಲ್ಲು ಪೂರ್ವ.
This is useless no. This is excuse me, this is excuse me. Okay baby.
ಈ ಮಗ ಡೈಲಾಗ್ ಮಾಡ್ತಾರೆ ಹಿಂಗ ಮಾಡ್ತಾನ್ರಿ. ಲೇ ನಾ ಹೇಳ್ದಂಗ ಮಾಡ, ಸಿನಿಮಾ ಹೀರೋ ಆಗವಲ್ಲೇ ಆಗ್ತಿಲ್ಲ.
ಹ್ಮ್
ನೀರು ಕುಡ್ದೆ ರೆಡಿ ಅದೇ?
ಹಾ ರೆಡಿ.
Okay ready.
ತಡಿ ಒಂದೇ ಮಿನಿಟ್, ಚಸ್ಮಾ ಹಾಕೊಂಡ್ಬಿಡ್ತೀನಿ ಇನ್ನೊಂದು.
ಕತ್ತಲ್ನಾಗ ಇವನ ಕಡೆ ಚಸ್ಮಾ ಹಾಕೊಂಡು ಎಲ್ಲಿ ನೋಡ್ತಿರ್ತೀವಿ.
ಹಾ ರೆಡಿ ರೆಡಿ
ರೆಡಿ ರೋಲಿಂಗ್. ಕೆಳಗೆ ಬಿಡೋ ಮರ್ಯಾದ ನೋಡಕ್ಕಾಗ ಒಂದು. Ready rolling action.
ready
ಏ ಏ ಏ ನಿನ್ನ ಅವನ ನಿನ್ನ ತಲ್ಯಾಗ ಊಟ ಯಾವಲೇ ನೀನು? ಫೀಲ್ ತೋರ್ಸಲಾಕತ್ತಿಲ್ಲ ಅವನು, ಎದ್ದು ಓಡೋಂಗ ತೋರ್ಸಕತ್ತಿಲ್ಲ. ಫೀಲ್ ಭಾವನೆ. ಅವನವನು ಒಂದೊಂದು ಚಸ್ಮಾ ಮಾಡಕತ್ತಾನ, ಆಕ ಗೋಳೆ ಮಾಡಕತ್ತಾಳ ಪಾಪ.
ರೆಡಿ.
ಹಾ ಓಕೆ ರೆಡಿ ರೋಲಿಂಗ್ ಆಕ್ಷನ್.
ಹಾ
ಏ ನಿಮ್ಮ ಅವನ ಇಲ್ಲ ಮೋಹಿನಿ ಬಂದಳಲ್ಲೇ. ಅವನು ಇಂಥ ನಾಯಿ ಬರೀ ದೆವ್ವಕ್ಕೆ ಬೊಗಳ್ತು ಅಂತ ಮಾಡಿದೆ, ಹುಡುಗಿಯರ್ಗ ಬೊಗಳ್ತು ಅಂತ ಇವತ್ತು ಗೊತ್ತಾಯ್ತು. ಹೈಕೊಂಡು ನೀ ತಟ್ಟ ಹೊತ್ತು ಕುಂದು ಬಿಡು, ಕುಂದಿರ್ತೀನಿ ನಾನು ಸುಮ್ಮ.
ಇದು ಏನ್ ಮಾಡ್ಬೇಕ್ರಿ?
ಲೇ ಪೀಲ್ ತೋರ್ಸನ್ನಕತ್ತೀನಿ, ಇದು ಏನ್ ಅವನು ಅವನು ದೆವ್ವದ ಗೊತ್ತಿಲ್ಲ.
ಫೀಲ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು.
ಹಾ, ಸ್ವಲ್ಪ ಚೇಂಜ್.
ಈ ನಾಯಿ ಒಳಗ ಒಬ್ಬ ತಾಯಿ ಬಂದ್ರೆ ಹೆಂಗ ಅಳ್ತಾಳ ಅನ್ನೋದು ತೋರಿಸ್ತೀನಿ.
ನಾಯಿ ಒಳಗ ಹಾ
ಒಬ್ಬ ತಾಯಿ ಬಂದ್ರ ಅವನ ಮಗಳು ಸತ್ತಾಳ, ತಾಯಿ ಆತ ತೋರಿಸ್ಬೇಕು, ಓಕೆನಾ?
ಯಾ ಆಕ್ಚುಲಿ ಇದು ಬೇಕಿದು.
This is claps
okay ಚಪ್ಪಾಳೆ. Okay ready
claps.
Ready.
Okay, ಸ್ವಲ್ಪ ಇತ್ತಕ್ ಬನ್ನಿ ಸರ್ ನೀವು.
ಹಾ ಸ್ವಲ್ಪ ಬುಡಕ್ ಹೋಗೋಪ್ಪ, ಬಾ ಕರಿತೀನಿ ಕರಿತೀನಿ.
ಬಾ.
ಸತ್ತದಲ್ಲ ನೀನು, ನಾವು ಬರಂಗಿಲ್ಲ, ನೀನೇ ಕರ್ಕೊಂಡ್ ಬರ್ಬೇಕು. ಅಬ್ಬ ಎದ್ದು ಬಾ ಪಾಟನ ಅಡ್ಡ ಅವ್ನು ಅವನು ಸತ್ತಿದ ನಾಯಿ ನಗತ್ತದಪ್ಪ, ಸತ್ತಿನಿ ಈಗ.
ಹಾ ಮೆಕ್ಕ ಜಿಪ್ಪಾಕ.
ಹಾ
Okay ready?
ಏ ನಪ್ಪ ಏ ಸತ್ತಿವ ಮರ ನೀನು. ಹಾ ಓಕೆ ರೆಡಿ ರೋಲಿ ಬಂದು ನೀನೇ ಮಾಡಿಬಿಡು ಹೋಲೆ ಕಡೆ.
ಆತ್. ಹಾ okay okay okay.
okay Ready ರೋಲಿಂಗ್.
ಹಾ
ಹಾ ವೆರಿ ಗುಡ್ ಆಕ್ಷನ್. ಇದು ಯಾವುದೋ ಪೀಡ್ ಸತ್ತಿದ ನಾಯಿ ಇರ್ಬೇಕ್ರಿ.
ಇಷ್ಟು ದಿನ ನನ್ನ ಜೊತೆ ಚಂದ ಇದ್ದಲ್ಲ ನಾಯಿ ಮರೇ,
ಆ
ನಿನ್ನ ಜೊತೆ ಇನ್ನ ಎಂಟು ಹಡದ್ರು ನಿನ್ನ ಯಾವ್ದು ತ್ರಾಸ ಕೊಟ್ಟಿಲ್ಲ ನಾಯಿ ಮರೇ.
ಆ
ಹೋಗಿ ಹೋಗಿ ಮುನಿರ್ ನಾಯಿಗೆ ಬಗಳ್ತಿದ್ದೆಲ್ಲ ನಾಯಿ ಮರೇ.
ಆ
ಆ ಸುಸ್ಮಿತ ಬ್ಯಾಡ ಬ್ಯಾಡ ಅಂದ್ರು ಬರೇ ಅಕ್ಕಿಗೆ ಬೆನ್ ಹತ್ತಿದ್ದೆಲ್ಲ ನನ್ನ ಮಗನೇ. ಬರೇ ಪೇರ್ ನೆವ ಮಾಡಿ ಹೋತಿದ್ದೆಲ್ಲ ನನ್ನ ನಾಯಿ ಮರೇ. ಪಾಪ ರಾಕೇಶ ನೋಡಿದ್ರ ಬೆನ್ ಹತ್ತಿದ್ದೆಲ್ಲ ನಾಯಿ ಮರೇ.
ಬಾಯವ ನೀವು ಒಬ್ಬಕ್ಕೆ ಜಾಯ್ನ್ ಆಗ ಬಾ.
ನೀರು ಕೂಡ ಸುಸು
ನೀರು ಕೊಡ ಸೂಸು ಅಂದಿ, ಏನು ಕೊಡ್ಬೇಕಂತ ಗೊತ್ತಾಗೋವಲ್ದು.
ಕುಂದ್ರೆ ಯವ್ವ ನಂದು ಮಗಳು ಹೋಗಿ ಆಡೆ ಯವ್ವ, ಯಾರಿಗೆ ಯವ್ವ ಚಂದಿತ್ತೇವ್ವ, ಬರೇ ನಿನಗೆ ಬೆನ್ನು ಹತ್ತಿದ್, ನೀನೇ ಏನ ಮಾಟ ಮಾತ್ರ ಮಾಡಿಸಿದ್ ನನ್ ಮಗನಿಗೆ. ಮಾಯಿ ಕೂಡ ಮುನಿರ್ ಬಾಯಿ.
ಇಲ್ಲಿ ಅವರ ಮಾತಾಡ್ಲಿ.
ಯವ್ವ ಬೀಗರು ಬೀದ್ರು ಬಂದಿರ್ತೀರಿ, ಒಂದೆರಡು ಅಳ ಯವ್ವ, ಕಣ್ಣ ನೀರು ಸುರ್ಸು,
ಇರಪ್ಪ, ನಂಗೆ ಅಳಕ್ಕೆಲ್ಲ ಬರಂಗಿಲ್ಲ, ನೀರು ಬೇಡ ಕುಡಿ.
ನೀರ್ ಕುಡಿ. ಹ್ಮ್ ಹೋಗ ಯವ್ವ. ಚಾ ಕಿಟ್ರ ಚಾ ಕುಡ್ದು ಹೋಗ ನನ್ನವನೇ.
ಅವ್ವ ಯವ್ವ.
ಅಲ್ಲ, ಸತ್ತಿದ್ದು ನನ್ನ ನಿನ್ನ ಎಲ್ಲ
ಭಾಳ ಫೀಲ್ ತೋರ್ಸಾಕತ್ತಾರ. ಇಲ್ಲ ಇಲ್ಲ, ಫೀಲ್ ತೋರ್ಸಾಕತ್ತಿದ್ದೆ ನಾನು ನಿನ್ ಜೊತೆ.
ಚಂದ ಮಾಡಿದಿಲ್ಲ.
ಚಂದ ನೋಡ, ನೀ ಹೆಂಗ ಚಂದ ಮಾಡಿ ಅಂತ ಇವ್ರು ಹೇಳ್ತಾರ.
ಹಾ,
ಯವ್ವ ನಿನ್ನೆಯ ಹೆಂಗ ಮಾಡಿನ ಹೊಯ್ಕೋತ ಹೋದ ನೋಡ.
ನೀವು ಹಿಂಗಲ್ಲ ಹತ್ತಿರ ನಮ್ಮ ನಾಯಿಗೂ ನಿಮ್ಮ ನಾಯಿಗೂ ಏನೋ ಕನೆಕ್ಟ್ ಇದ್ದಂಗೆ ಕಾಣಿಸ್ತದ. ಚಂದ ಮಾಡಿದೆ.
ಸೂಪರ್ಲೆ.
ವಾವ್ ಬೇಷ್.
ಇವ ಎಷ್ಟು ಚಂದ ಮಾಡ್ಯಾನ ಚಪ್ಪಾಳೆ ಮುಖಾಂತರ ತೋರಿಸ್ರಿ. ಅಯ್ಯಪ್ಪ, ಈಗ ನಿನ್ನ ಜೀವ ಬಂದಾಗ ಎದ್ದಿಂದ್ರ ಏ ಸೂಪರ್ಲೆ ಅವನು ಅವನು ಏನ್ ಅವನು ಅವ್ನು ನಿನ್ನ ಆಕ್ಟಿಂಗ್ ನೋಡ, ನನ್ನ ಪಿಕ್ಚರ್ ಒಳಗೆ ಹಾಕೊಂಡಾದ್ರ ಪಿಕ್ಚರ್ ನೂರು ದಿವಸ ಪಕ್ಕ ಹೊಡಿದ.
ಓ, ನಾ ಸೆಲೆಕ್ಟ್ ಆದೆ, ಸೆಲೆಕ್ಟ್ ಆದೆ, ಸೆಲೆಕ್ಟ್ ಆದೆ.
ಹ್ಞೂ, ನೀ ಸೆಲೆಕ್ಟ್ ಆಗಿ ನೀ ಸೆಲೆಕ್ಟ್ ಆಗಿ ನೀನು ಅವನು ಯಾವ ಹೇಳ ನೀನು ಸೆಲೆಕ್ಟ್ ಆದಂತ.
ಹಾ
ಈಗ ಫೀಲಿಂಗ್ ಮಾಡಿದಿ, ಈಗ ರೊಮ್ಯಾಂಟಿಕ್ ರೊಮ್ಯಾಂಟಿಕ್
ಹಾ, ಏನು ಎತ್ತಿದ ಮಗ ಇದ್ರೊಳನ ಸರಿ ಸರಿ.
ಎದರಾಗ ಓಕೆ ಸೀನ್ ಎಲ್ಲ ಒಂದು ಹೀರೋಯಿನ್ ನಿಂತಿರ್ತಾವ.
ಹಾ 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 ಪ್ರಪೋಸ್ ಮಾಡ್ಬೇಕು.
ಆ ಹೀರೋಯಿನ್ಗ ನೀ ಬಂದು ರೊಮ್ಯಾಂಟಿಕ್ ಆಗಿ ಪ್ರಪೋಸ್ ಮಾಡ್ಬೇಕು.
ಓಕೆ, ಇಲ್ಲಿ ಯಾರ ಲವ್ ಮಾಡ್ಯಾರ? ಮನುಷ್ಯರ್ ಮಾಡ್ಯಾರ.
ಮತ್ತೆ ದನಗಿನ ಮಾಡ್ತಾವ ಅಲ್ಲಿ.
ಈಗ ನೀವೆಲ್ಲರೂ ಪ್ರಪೋಸ್ ಮಾಡಿರಿ, ನಾವ್ ನಾವ್ ವಿಭಿನ್ನ ರೀತಿಯಿಂದ ಪ್ರಪೋಸ್ ಮಾಡ್ತೀನಿ ನೋಡ್ರಿ ಎಲ್ಲರಿಗೆ. Okay ready? Okay ready bye. ಎಲ್ಲರೂ ಪ್ರಪೋಸ್ ಮಾಡ್ರಲ್ಲ, ಅವ ನಮ್ಗೆ ಹೊಡಿತಾನ ಇವತ್ತು ಅಂತಾನೆ ಹೆಸರು ತೊಗೊಂಡ್ರ. ರೇ ರಾಕೇಶ್ ಅಂದ್ರ ನೀ ಸುರೇಶ್ ಏನ?
ಅಲ್ಲ, ಅವ ಮಾರೇಶ ನೀವು ಅವನೇ ಆಕ್ಟ್ ಮಾಡ.
ಹಾ ಓಕೆ
ಓಕೆ ರೆಡಿ? ಒಂದು ಹೀರೋಯಿನ್ ನಿಂತಿರ್ತಾವ, ಫುಲ್ ರೊಮ್ಯಾಂಟಿಕ್ ಆಗಿ ಪ್ರಪೋಸ್ ಮಾಡ್ಬೇಕು.
ಹಾ ಹಾ ಓಕೆ okay ready.
Okay ready?
ಹಾ
Rolling action.
ಹುಡುಗಿ ಕರಸ್, ಹುಡುಗಿಗೆ ನೀ ಅಲ್ಲ ಹುಡುಗಿ,
ಏ ನಿಮ್ಮ ಅವ್ನು ಹಾ ಕೂದಲ ಮಾರಕ್ ಹೋಗ್ಯಾಡ್ರಿ, ನಾ ಬಂದೇನ್ರಿ.
ಮಲಗಾಲೇನ್ರಿ?
ಹುಡುಗಿ ಹುಡುಗಿ ಕರಸ್.
ಅದೇ ಹೋಪ ನಾನು ಹುಡುಗಿ
ಏ ಯಾವ ಹುಡುಗಿ ಹೋಗಿ ಮಾಡಲ್ಲ ಹೋಗುನ.
ಕೈಯಾರ ಮುಗಿಲ.
ಹಾ ಕರ್ಸ್, ಬಾಂಬೆ ಹೀರೋನಿ ಕರ್ಸ್.
ಅವನು ನಾವು ನೀವು ಎಲ್ಲ ಗಂಟು ಬಿದ್ದಾನೆ. ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ಒಂದು ನಿಮಿಷ ಎದ್ದು ಬರ್ರಿ, ಬಂದ್ಬಿಡ್ರಿ. ಪಾಪ ನಿಮ್ಗೆ ತಗಲು ಹಾಕೊಂಡ್ರೆ ನೀವು ಅದು ಮುಂಜಾನೆ ನಾವ
ಬಂದ್ ಬಿಡ್ರಿ, ಬಂದ್ ಬಿಡ್ರಿ, ಹೋಗ್ಬಿಡ ಮನಿ.
ನಿನ್ನ ಕಿವ್ಯಾಗ ನಾವು ಬಾಳ ಹೊತ್ತಿನ ಮೂಗನ ಬರ್ಬೇಕು ಮಗನ.
ಹಾ
ಯಾವ ಒಲೆ ನೀನು ಹೇಳ್ದಷ್ಟು ಮಾಡ್ಬೇಕು.
ಹಾ ಹಾ ಓಕೆ
ಓಕೆ ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ನೂಲಿತಿರ್ಬೇಕು,
ಸೈಲೆಂಟ್ ಅಣ್ಣ ಪ್ಲೀಸ್, ಒಂದು ಐದು ನಿಮಿಷ ಸೈಲೆಂಟ್. ಓಕೆ ಹಾ ಹಾ
ನೂಲಿತಿರ್ತೀರಿ, ನೀ ಬಂದು ಪ್ರಪೋಸ್ ಮಾಡ್ಬೇಕು. ಓಕೆ ರೆಡಿ?
ಹಾ ಹಾ
ಹಾ, ಹಿಂಗ ಕೆಳಗೆ ನೋಡಿ ನಾಚ್ತಿರ್ತೀರ, ಕೆಳಗೆ ನೋಡ್ಬೇಕು, ಎಲ್ಲಿ ನೋಡ್ಬಾರ್ದ.
ಹಾ ಹಾ.
ಹಾ, ಓಕೆ ರೆಡಿ, ರೋಲಿಂಗ್ ಆಕ್ಷನ್.
ಇಲ್ಲಿ ನೀವು ಎಲೆಕ್ಷನ್ ಪ್ರಚಾರಕ್ಕೆ ಬಂದಿಲ್ಲ, ನೀವು ನುಲಿಬೇಕು, ಹಿಂಗೆ ರಂಗೋಲಿ ಹಾಕ್ಬೇಕು.
ಹಲೋ, ಅವ್ರು ನುಲ್ಯಾಕತ್ತಾರ, ಸೀನ್ ಹಂಗಿರ್ತದ.
ಹಾ ಹಾ ನುಲ್ಯಾಕ ಹೆಂಗ್ ನುಲಿಬೇಕು?
ನುಲಿ ಸ್ಟೈಲ್ ಹಂಗ, ನೀ ಹೆಂಗ ಆಕಿನೂ ಹಂಗ.
ನಾನು ನುಲಿ ತೋರಿಸ್ಲೇನು?
ಹಾ ತೋರ್ಸಪ್ಪ.
ತೋರಿಸಿಡಿ.
ಹಾ ಲೇ ನಿನ್ನ ಅವ್ನ ಹೆಣ್ಮಕ್ಳು ಯಾರ ಹಿಂಗೆ ಹೊಲಿತಾರೆ ಇಲ್ಲಿ?
ಹಿಂಗ್ ಹಾಕಿದ್ರ ಹತ್ರ ನಾಲ್ಕು ಇಂಚ್ ಬೋರ್ ಹಾರ್ಬೇಕಲ್ಲಿ.
ಹಾ, ಆಗ ಹಾರ್ಸೆ ಬಿಡಕ್ ನಿಂತ ನಾನು.
ಹಾ, ರೆಡಿ.
ಹಾ, ಓಕೆ. ಈಗ ಹೀರೋಯಿನ್ ನಿಂತಿರ್ತಾಳ, ನೀನು ಫುಲ್ ರೊಮ್ಯಾಂಟಿಕ್ ಆಗಿ ಬಂದು ಪ್ರಪೋಸ್ ಮಾಡಬೇಕು. ಓಕೆ, Ready, rolling, action.
ಹಾ. ಏ ಬೇಬಿ, ಇಲ್ಲಿ ಮುಂದಕ್ಕೆ ಬಾ, ಕಣ್ಣ ಕಣ್ಣಿಟ್ ನೋಡು.
ಲೇ ನಾವು ಈ ಮೊಸಡಿ ತಗೊಂಡ್ ಬಂದ್ರೆ ಕಣ್ಣ ಕಣ್ಣಿಟ್ಟು ನೋಡ್ತಾಳೆ ಇಲ್ಲ ಈಕೆ. ನೀ ನಾವು ರೊಮ್ಯಾಂಟಿಕ್ ಒಳಗಿಂದ ಒಳಗಿಂದ ಬರ್ಬೇಕು.
ಪ್ರಕಾಶ್ ನನಗ್ ಬರ್ತದ ಒಳಗೆ, ನೀ ಯಾಕೆ ಹೊರಗೆ ತರಾಗತ್ತೆ?
ಆ ಮತ್ ಮಾಡುವಲ್ಲ.
ಹಾ ಹಾ ರೆಡಿ.
ಓಕೆ, ರೆಡಿ ರೆಡಿ ರೋಲಿಂಗ್ ಆಕ್ಷನ್.
ಹಾ.
ಏ ನೀನ ಲೇ, ಆ ಹೀರೋಯಿನ್ ಓಡ್ ಹೋಗ್ತಾಳೆ ನಿನಗೆ ಹೆಂಗ ಬೆದಿಗೆ ಬಂದ ನಾಯಿ ಮಾಡಿದ ಮಾಡಕತ್ತಿಲ್ಲ.
ಏನು ಏನ್ ಮಾಡ್ಬೇಕು?
ರೊಮ್ಯಾಂಟಿಕ್.
ರೊಮ್ಯಾಂಟಿಕ್.
ಹಾ, ಭಾವ.
Oh, this is the love is this is heart touching baby.
ಏಯ್,
Yeah yeah so nice baby.
ಅವ್ ನಾವು ಎಲ್ಲಿ ಇಂಗ್ಲೀಷ್ ಮೀಡಿಯಂನಾಗ ಕಲ್ತಾನೆ.
Ready.
Okay, ರೆಡಿ, ರೋಲಿಂಗ್, ಆಕ್ಷನ್.
ಹಾ,
ಬಂದನ್ರಿ ಮುಂಗಾರು ಮಳೆ ಗಣೇಶ.
ಇಲ್ಲಿ ಬಾ ಹುಡುಗಿ. ದಿನ ಕನಸಿನಾಗ ನೀನೇ ಬರಕತ್ತಿದಿ, ಮುಂಜಾನೆ ನೋಡಿದ್ರ ಹಾಸಿಗೆಲ್ಲ ಹರಿದೊಂಟವ.
ಏ ನಾವು ಲೇ ರೊಮ್ಯಾಂಟಿಕ್ ಆಗಿ ಡೈಲಾಗ್ ಹೊಡಿ ಅಂದ್ರೆ ಹಾಸಿಗೆ ತಗೊಂಡೇನು?
ಏ, ಇದು ಉತ್ತರ ಕರ್ನಾಟಕದ ಇದು, ಇದಕ್ಕೆ ರೊಮ್ಯಾಂಟಿಕ್ ಅಂತೀವಿ ನಾವು.
ಅವನು ಅವನು ಹಾ
ಅಂದ್ರೆ ನಿನ್ನ ಪ್ರಕಾರ ಬೆಡ್ರೂಮ್ದಾಗ ಹೋಗಿ ಬಾಗಿಲು ಹಾಕೊಂಡು ಶುಭಮ್ ಅಂದ್ರೆ ಮುಗಿತನ್ ಸಿನಿಮಾ?
ಹೌದಾ? ನಾವು ನಾವು ಡೈರೆಕ್ಟರ್ ನೀನ ಇದ್ದಂಗ ಇದೆ.
ಬಾವೇನು
ಹಾ, ಬರದ ಇಲ್ಲಿ ಹಾಸಿಗೆ ಅಂದಲ್ಲ, ಸತ್ರು ಬರಲಿ ಈಗ.
ಯಾರಿಗೆ ಅಲ್ಲವನ?
ಹಾ, ಹೇಳ್ರಿ.
ಹಾ,
ಹೀರೋ ಆಗೋದು ಬೇಡವ.
ಮೇಡಮ್ ಪ್ಲೀಸ್, ಒಂದೇ ಸಲ, ಒಂದೇ ಸಲ, ಲಾಸ್ಟ್.
ಲಾಸ್ಟ್ ಚಾನ್ಸ. ಹಾ.
ರೆಡಿ ಅಣ್ಣ?
Okay, ready
ಎಲ್ಲರೂ ಡೈಲಾಗ್ ಮುಗಿಯತನ, ಡೈಲಾಗ್ ಮುಗಿಯೋಣ ಬೇಕಾದಡಿಚಿರಿ. Okay okay ready.
okay ready rolling.
ಹಾ.
ಹಾ, super dialogue. Okay, rolling, action.
ಏ ಸುಸ್ಮಿತಾ, ದಿನ ಕನಸಿನಾಗ ನೀನೇ ಬರಾಗತ್ತಿದಿ, ಮುಂಜಾನೆ ನೋಡಿದ್ರ ಹಾಸಿಗೆಲ್ಲ ಹರಿದುಂಟವ.
ಆ
ನಮ್ಮ ಅವ್ವ ಬೈತಾಳ, ನಮ್ಮ ಅಣ್ಣನ ಮುಖ ಕೆಂಪಾಗ್ಯದ, ನಮ್ಮ ಮಾವು ಹೆಂಡತಿನ್ ತೋರೆ ಹೆಣ್ತನ್ ತೋರ್ಸಾಗತ್ತಾನ. ನೀ ಏನಾದ್ರೂ ಹೂ ಅಂದ್ರ ನಮ್ಮ ಬಿಜಾಪುರ ಸಿದ್ದೇಶ್ವರ ಜಾತ್ರೆ ಮದುವೆಗೆ ನಮ್ಮ ಹುಟ್ಟೋ ಮಕ್ಕಳು ಜಡಿ ತೆಗ್ಯಾಕ ಮುಂದಿನ ವರ್ಷ ಇದೇ ಊರು ಜಾತ್ರೆಗೆ ಬರಮ್ಮ, ಏನಂತೀರಾ?
ಪ್ಲೀಸ್.
ಮತ್ತೇನ್ ಮಾಡ್ತೀವಿ? ಲೇ, ನಿಮ್ಮ ಅಪ್ಪ ಏನ್ ಕೆಲಸ ಮಾಡ್ತಾನೆ?
ನಮ್ಮಪ್ಪ ರೀ, ನಮ್ಮಪ್ಪ
ಹಾ, ಏ, ನಿಮ್ಮ ಅಪ್ಪ ಈಗ ಮಾಡ್ತಾನೆ ಅಲ್ಲೇ ಬರೇ ಯಾವ ಮಾಡಿದ್ರು ಹಿಂಗ ಬರ್ತೀಯಲ್ಲ, ಹಿಂಗ್ಯಾಕ?
ನಮ್ಮಪ್ಪ ರೈತ ಅದನ್ರಿ, ರೈತ.
ಓ, ರೈತ ದೇಶದ ಬೆನ್ನೆಲುಬು.
ಚಪ್ಪಾಳೆ ಬರ್ಲಿ. ನಮ್ಮಪ್ಪ ರೈತ ಬೆನ್ನೆಲುಬು. ಹಾ,
ಜೈ ಜವಾನ್.
ಜೈ ಕಿಸಾನ್,
ರೈತರು ಯಾರೋ ಇಲ್ಲ ಏನಿಲ್ಲ. ಜೈ ಜವಾನ್ ಅದರ್ಲಿ ಅಡಿ.
ಜೈ ಕಿಸಾನ್. ನಮ್ಮಪ್ಪ ರೈತ ಅದನ್ರಿ.
ಹಾ,
ಹಾ,
ಏನ್ ಮಾಡ್ಬೇಕು? ಕ್ಯಾ ಕರ್ನಾ ಬೋಲ್ವಾ?
ನಮ್ಮಪ್ಪ ರೈತ ಅದನ, ಅದಕ್ಕೆ ನಾ ಆಡಿಷನ್ಗೆ ಬಂದೀನಿ. ರೈತರ ಮಕ್ಕಳಿಗೆ ನೀವು ಸಿನಿಮಾ ತೋಳಲ್ಲ ಅಂದ್ರೆ ನೀ ತೊಳಗಿಲ್ಲ ಮೊದಲ.
ಲೈ ಮಗನ, ರೈತನ ಮಗ ಅಂತಿ, ಹೋಗ ಹೊಲದಾಗ ದುಡಿ. ಹೊಲದಾಗ ದುಡೋ. ನಾವು ಈ ಸಿನಿಮಾದಾಗ ಏನ್ ಸಿಗ್ತದ ನಿನಗ? ಏನು ಸಿಗೋದಿಲ್ಲ.
ಹೌದಲ್ಲ?
ನಾವು ನಾವು ಎಂಟು ಹತ್ತು ವರ್ಷಗಟ್ಲೆ ನಾವು ಮಾಡಿ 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 ಈ ಹಂತಕ್ಕೆ ಬಂದೀವಿ. ನೀ ಬರ್ಬೇಕಂದ್ರ ಹರ್ದ ಹನ್ನೆರಡು ಆಗ್ತದ.
ಆಯ್ತು ಸರ್, ತಪ್ಪಾಯ್ತು ಸರ್.
ಹೋಗ ಒಂದ್ ಸ್ವಲ್ಪ ರೈತ ಏನು ದುಡಿ, ಹೊಲ್ದಾಗ ಪಲ್ದಾಗ ದುಡಿ, ಅಕ್ಕಿ ಪಕ್ಕಿ ಹಾಕ. ಅವನವನಿಂದ ಚಡ್ಡಿ ಆ ಚಸ್ಮಾ ಜಾತಿ ಚಸ್ಮಾ ಬಿಡು. ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಹಲೋ ಹಲೋ, ಎಷ್ಟು ತಡಿ.
ಚಪ್ಪಾಳೆ.
ನಿಮ್ಮ ಅಪ್ಪ ಏನ್ ಮಾಡ್ತಾನ್ರಿ?
ನಮ್ಮಪ್ಪ ಡಾಕೋರನ ರೈಟರ್ ರೈಟರ್ ಅದಾನ.
ನಿಮ್ಮ ಅಪ್ಪನೂ ರೈತ ಅದಾನ,
ಏ, ಎಲ್ಲ ಹೇಳ್ಕೊಳಂಗಿದ್ರೆ ನಾ ಏನ್ ಹೇಳ್ಬೇಕು ಹೇಳಿಲ್ಲಿ? ನಮ್ಮಪ್ಪನು ರೈತ ಅದಾನ.
ನಿಮ್ಮ ಅಪ್ಪ ರೈತ ಅದಾನ.
ಯಾ ರೈತ ಅಂದ್ರೆ ರೈತ.
ರೈತ ಅಂದ್ರೆ ಏನು? ದೇಶದ ಬೆನ್ನೆಲುಬು.
ಲೇ, ಹೋಲ್ ಬಿಳ್ಳಿ ಇಟ್ಟು ಮಾತು.
ಅಂಥವ್ರ ಹೊಟ್ಟೆ ಹುಟ್ಟಿ ಸಿನಿಮಾ ಮಾಡ್ತೀನಿ ಅದು ಮಾಡ್ತೀನಿ. ನಾನು ಟಾಕಿಂಗ್ ಅಬೌಟ್ ಕ್ಯಾ
ನ-
ಯಾರು?
ಏ, ಒಂದ್ ಸ್ವಲ್ಪ ಟೆನ್ಷನ್ ಆಗತ್ತೆ, ಚಾ ಕುಡಿತೇನ?
ಚಾ
ಚಾ ಚಾ.
ಚಾ ನಾನ್ ಚಾ ಮಾಡಿದ್ರ ಫೇಮಸ್ ಅಪ್ಪ.
ಹಾ.
ಏ ಚಪ್ಪಾಳೆ ಬರ್ಲಿಪ್ಪ, ಚಪ್ಪಾಳೆ ಚಪ್ಪಾಳೆ.
ಏ, ನೀ ನಾವು ಮೊದಲು ತಂದು ಕೊಡು, ಆಮೇಲೆ ನೋಡು ಫೇಮಸ್ ಅಮಸ್.
ಹಾ
ಹಾ, ಅವ್ನು ಚಾ ತಂದು ಕೊಟ್ಟಾರ್ರಿ, ಶಿಸ್ತು ಕುಡ್ದು.
ಸರ,
ಏನಾತು?
ಅದೇ ನೀವು ಚಾ ತೊಗೊಂಬ ಅಂದಿರಲ್ಲ, ಅದು ನೀವು ಕರಿ ಚಾ ತೊಗೊಂಬಂದ್ರು ಬಿಳಿ ಚಾ ತೊಗೊಂಬಂದ್ರು ಗೊತ್ತಾಗ್ಲಿಲ್ಲ.
ಹಾ, ಕರಿ ಚಾನು ಬೇಡ, ಬಿಳಿ ಚಾನು ಬೇಡ, ಯಾವ್ದಾರ ಹಾಕೊಂಬರ ನೀನ್ ನಾವುನ.
ಹಾ ಆಯ್ತಾಯ್ತು
ಏ, ಯಾವ್ದಾರ ತರ್ತಾನ. ಶಿಸ್ತು ಕುಡ್ದು ಡ್ಯಾನ್ಸರ್ ಕರೆಸಿ ಡ್ಯಾನ್ಸ್.
ಸರ,
ಮತ್ತೇನಾತು?
ಅದೇ ನೀವು ಕರಿ ಚಾ ತೊಗೊಂಬ ಅಂದ್ರಿ, ಬಿಳಿ ಚಾ ಏನಾರ ಒಂದು ತೊಗೊಂಬ ಅಂದ್ರೆ, ಆ, ಅಂದ್ರ ಅದು ಕುರಿ ಹಾಲು ತರ್ಲೆ ಎಮ್ಮೆ ಹಾಲು ತರ್ಲೆ?
ಹಂದಿ ಹಾಲಿನ ತಗೊಂಡ್ ಬಾ. ಏ ನೀ ಮಾಮ ಎದಕ್?
ಯಾ ಯಾ ಹಾಲು? ಕುರಿ.
ಆ ಕುರಿಯ
ಸಾರಿ ಸರ.
ನಾವು ನೀವು ಏ ಕಾಕ ಹೇಳ್ಬೇಕಿಲ್ಲಿ.
ಸರ
ಮತ್ತೇನಾತು?
ಇಲ್ಲಿ ಬರ್ರಿ.
ಇಲ್ಲಿಗೆ ಬರ್ಬೇಕ?
ಕರಿ ಚಾರಿ ತೊಂಬರೆ ಬಿಳಿ ಚಾ ತೊಂಬರೆ ಕುರಿ ಹಾಲೆ ತೊಂಬ ಅಂತ ಹೇಳಿದ್ರೆ ಅದು ಒಲೆ ಮೇಲೆ ಮಾಡ್ಬೇಕಾ ಗ್ಯಾಸ್ ಮೇಲೆ ಮಾಡ್ಬೇಕಾ?
ಹಾ, ಅಲ್ಲಿ ಹೋಗಿ ಅವನು ಎಣ್ಣೆ ತಟ್ಟಿ ರೋಡ್ನ್ಯಾಗ ಮಾಡ. ಲೇ, ಯಾವ ಒಲಿ ಮ್ಯಾಗ ಒಲಿ ಮ್ಯಾಗ ಮಾಡ. ಚಾ ತಗೊಂಡ್ ಬಾ, ಕುಡಿತೀನಿ.
ಆಯ್ತಾಯ್ತು, ಸಾರಿ ಸರ.
ಹಾ, ಬಿಸಲಾಗಿತ್ತು ಮೊದಲ ಬಿಸಲಾಗ ಸುಡಾಕತ್ತದ, ಈಗ ಅದೊಂದು ಸುಡ್ಸ್ಕೊಂಡ್ಬಿಡು,
ಸರ.
ಹೊಯ್ಕೊಂಡ ಬಿಡು.
ಅದೇ ನೀವು ಆ ಚಾ ತೊಂಬ ಈ ಚಾ ತೊಂಬ ಅಂದ್ರೆ ಅದು ಹುಡುಗಿ ಮಾಡ್ಬೇಕಾ ಮುದುಕಿ ಮಾಡ್ಬೇಕಾ?
ಹಾ ಇಲ್ಲ, ನಿಮ್ಮ ಮಾಯಿ ಕೈಯಾಗ ಮಾಡಿಸ್ಕೊಳ ಬಾ. ಏ ನೀ ನಾವುನ ಇಲ್ಲಿ ಚಾನು ಬೇಡ ಏನು ಬೇಡ, ಅವ್ನು ಅವನ ಬರೇ ಇಂಥವು ನಾವು ಕಂಜೂಸು ಗಿರಾಕಿನೇ ಸಿಗುತ್ತಾವ. ಲೇ ನಿಮ್ಮ ಅವ್ನು ಇನ್ನೊಮ್ಮೆ ನಮ್ಮ ಪಿಕ್ಚರ್ದಾಗ ಏನಾರ ಸಿನಿಮಾ ಮಾಡ್ತೀನಿ ಆಕ್ಟ್ ಮಾಡ್ತೀನಿ ಅಂತ ಬಂದೆ ಅಂದ್ರೆ
ಚಾ ಬೇಡ್ರಿ. ಹೆಂಗ್ ಹತ್ತು ರೂಪಾಯಿ ಉಳಿಸ್ತದೆ ಚಪ್ಪಾಳೆ ಬರ್ರಿ ನಂಗೆ. Very good.
ನೀ ಎಂತ ದೊಡ್ಡ ಕಂಜೂಸ್ ಇದೆ ಅಂತ ಗೊತ್ತೈತಿ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಚಿಕ್ಕದು ಕಾಣೋದು ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ವೇದಿಕೆಯಲ್ಲಿ ನಿಮ್ಮಂತ ಪ್ರೇಕ್ಷಕರ ಮುಂಭಾಗದಲ್ಲಿ ಮುಂಭಾಗದಲ್ಲಿ ಅಂತ ಹೇಳ್ತಾ ನಮ್ಮ ಒಂದು ಚಿಕ್ಕ ಸ್ಕಿಟ್ಟಿಗೆ ನಿಮ್ಮದೊಂದು ಜೋರಾದ ಚಪ್ಪಾಳೆಯನ್ನ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.